ಜೊತೆಯಲ್ಲಿ ಇವತ್ತು ರೈತರು ಗುಲ್ಬರ್ಗಾದಲ್ಲಿ ಅಧ್ಯಕ್ಷರೇ ಇವತ್ತು ನಡೀತಕ್ಕಂಥ ನಮ್ಮ ಒಸ್ತೂರಿ ಮಂತ್ರಿಗಳು ಅದರ ಅಧ್ಯಕ್ಷರೇ ಅವರು ಮುಖಾಂತರ ತರಲಿಕ್ಕೆ ಬಯಸ್ತಾ ಇದ್ದೀನಿ ಇಪ್ಪತ್ತ ಇಪ್ಪತ್ತೈದು ಸಾಲಿನಲ್ಲಿ ಸಾಲ ಅತಿವೃಷ್ಟಿಯಿಂದ ಮುಂಗಾರು ಬೆಳೆಗಳಾದ ಹೆಸರು ಉದ್ದು ಸೊಯ ತೊಗರಿ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು ಹತ್ತೊಂಬತ್ತು ಸಾವಿರದ ಎಂಟುನೂರ ಹತ್ತೈದು ಹೆಕ್ಟರ್ ಪ್ರದೇಶವೆಂದು ಗುರುತಿಸಿ ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ ಆದರೆ ವಾಸ್ ವಾಸ್ತವ್ಯವಾಗಿ ಐವತ್ತು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿರುತ್ತವೆ ಹಿಂಗಾರಿನಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ಕೋಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ತೊಗರಿ ಬಿತ್ತನೆಗಳನ್ನು ಇದರಲ್ಲಿ ನೆಟಿ ರೋಗ ಕಳಪೆ ಬೀಜದಿಂದ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತಾರು ಹೆಕ್ಟರ್ ಹಾನಿಯಾಗಿರುತ್ತದೆ ಎಂದು ಕೃಷಿ ಇಲಾಖೆಯ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ ಆದರೆ ಶೇಕಡಾ ಅರವತ್ತರಷ್ಟು ಬೆಳೆ ಹಾನಿಯಾಗಿದ್ದು ಸುಮಾರು ನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ವಾಸ್ತವ್ಯವಾಗಿ ತೊಗರಿ ಹಾಳಾಗಿರುತ್ತದೆ ಇದರಿಂದ ರೈತರು ಕಂಗಲಾಗಿದ್ದು ತುಂಬಾ ಕಷ್ಟದಲ್ಲಿದ್ದಾರೆ ಇದರಿಂದಾಗಿ ರೈತರ ಕಂಗಾಲಾಗಿ ಆತ್ಮಹತ್ಯೆಗೆ ಶರಣನಾಗುತ್ತಿದ್ದಾರೆ ಉದಾಹರಣೆಗೆ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಲ್ಲಿ ಕಾಳಗಿ ತಾಲೂಕಿನ ಹುಡುಗೇರೆ ಗ್ರಾಮದ ರವೀಂದ್ರ ಎಂಬ ರೈತ ಸಾಲದ ಬಾಧೆ ತಾಳದೆ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ ಹೀಗಾಗಿ ಸರ್ಕಾರ ರೈತರ ನೆರವರಿಗೆ ಧಾವಿಸಿ ಎಂಟುನೂರು ಕೋಟಿ ರೂಪಾಯಿಗಳನ್ನು ತೊಗರಿ ಪರಿಹಾರ ಘೋಷಣೆ ಮಾಡಬೇಕಾಗಿ ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ ಅಧ್ಯಕ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತೊಗರಿ ಪರಿಹಾರಕ್ಕಾಗಿ ಸುಮಾರು ನಾಲ್ಕು ತಿಂಗಳಿಂದ ರೈತರ ಪರ ಸಂಘಟನೆಗಳು ಹೋರಾಟ ಮಾಡುತ್ತಿವೆ ಮತ್ತು ಈ ಹಿಂದೆ ರೈತರ ಪರ ಹೋರಾಟ ಮಾಡಿರುವ ಜನಪ್ರತಿನಿಧಿಗಳಾದ ಇಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಂತಹ ಪ್ರಿಯಾಂಕಾ ಖರ್ಗೆ ಸಾಹೇಬರು ಮತ್ತು ಶ್ಯಾಮ್ ಪ್ರಕಾಶ್ ಪಾಟೀಲ್ ಸಾಹೇಬರು ಈ ಥರ ಜನಪ್ರತಿನಿಧಿಗಳು ಸರ್ಕಾರ ಆಡಳಿತದಲ್ಲಿದ್ದ ತಮ್ಮ ಬಗ್ಗೆ ರೈತರಿಗೆ ವಿಶ್ವಾಸದಿಂದ ಹಿಂದಿನ ತಮ್ಮ ಬೇಡಿಕೆಯದಂತೆ ಇಂದು ಕೂಡ ಪ್ರತಿ ಎಕರೆ ರೂಪಾಯಿ ಇಪ್ಪತ್ತೈದು ಸಾವಿರಂತೆ ತೊಗರಿ ಪರ್ಯ ಕೊಡಿಸುವುದಾಗಿ ಇಲ್ಲವಾದರೆ ಕನಿಷ್ಠ ಎಂಟುನೂರು ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕಾಗಿ ರೈತರ ಪರವಾಗಿ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದನ್ನು ಎತ್ತಿನ ಬಂಡಿಯೊಳಗೆ ಬಂದು ಇಡೀ ಗುಲ್ಬರ್ಗದಂತಪುರ ಜಿಲ್ಲಾ ರೈತರು ರೊಟ್ಟಿ ಬುತ್ತಿ ಪುಂಡಿಪಲ್ಲೆ ಕಟ್ಟಿಕೊಂಡು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ರಾತ್ರಿ ಹಗಲುಗಳು ಎತ್ತು ಕೊಳ್ಳು ಹರಿದುಕೊಂಡು ಬಂದು ಬಿಚ್ಚಿಕೊಂಡು ಪುಂಡಿಪಲ್ಲೆ ರೊಟ್ಟಿ ಊಟ ಮಾಡುತ್ತಾ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತೆ ಮಾಡಿರುತ್ತಾರೆ ತಾವು ಪರಿಹಾರ ಘೋಷಣೆ ಮಾಡಿದ ಮೇಲೆ ಮಾತ್ರ ನಾವು ಇಲ್ಲಿಂದ ತೆರಳುತ್ತೇವೆ ಎಂದು ನಮ್ಮ ದೃಢ ನಿರ್ಧಾರವಾಗಿದೆ ಕರ್ನಾಟಕ ತಾವು ಇದನ್ನು ಗಂಭೀರವಾಗಿ ಪರಿಗಣಿಸಿ ಕಡಿಮೆ ಬೇಡಿಕೆ ನಿಲ್ಲಿಸಬೇಕು ತಮ್ಮ ಮುಖಾಂತರ ವಿನಂತಿ ಮಾಡುತ್ತೆ ಅಧ್ಯಕ್ಷರೇ ತೊಗರಿ ಪರಿಹಾರಕ್ಕಾಗಿ ಎಂಟುನೂರು ಕೋಟಿ ನೀಡಬೇಕು ಖಾಸಗಿ ಬೆಳೆ ವಿಮೆಯಿಂದ ರೈತರಿಗೆ ತಾರತಮ್ಯವೇ ಅನ್ಯಾಯವಾಗುತ್ತಿದೆ ಸರ್ಕಾರವೇ ಸಂಪೂರ್ಣ ವಿಮೆ ಮಾಡಿಸಬೇಕು ಕಲಬುರಗಿ ಜಿಲ್ಲೆಯ ತೊಗರಿ ಬೆಳೆಗರ ಜಿ ಟ್ಯಾಕ್ ಮತ್ತು ಮಾನ್ಯತೆ ನೀಡಬೇಕು ತೊಗರಿ ಬೆಳೆಗೆ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ನೀಡಿ ನೀಡಬೇಕು ಮುಂದಿನ ವರ್ಷ ನೆಟ ರೋಗ ಬಂದ ಬರಂತೆ ಮುಂಜಾಗ್ರತಾ ತೆಗೆದುಕೊಳ್ಳಬೇಕು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ತೊಗರಿ ಬೆಳೆಗೆ ಹಾನಿಯಾದಾಗ ಬಿಜೆಪಿ ಸರ್ಕಾರದಂಥ ಏಳ್ನೂರ ಮೂವತ್ತ್ಮೂರು ಪಾಯಿಂಟ್ ಜೀರೋ ಟು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿತ್ತು ಇದ್ದಂಥ ನಮ್ಮ ಇಲ್ಲವತ್ತು ರೈತರ ಆತ್ಮಹತ್ಯೆ ಮಾಡಿಕೊಂಡಂಥ ಅಧ್ಯಕ್ಷರೇ ಪೇಪರ್ನಲ್ಲಿ ಕೂಡ ಇದೆ ಮತ್ತು ದಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕೂಡ ಇದು ವರದಿಯಾಗಿದೆ ಅಧ್ಯಕ್ಷರೇ ಅದರಲ್ಲಿ ಆ ಸಮಯದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿದ್ದಂಥ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವತ್ತು ತೊಗರಿ ಬಗ್ಗೆ ಹೋರಾಟ ಮಾಡಿದರು ಅವತ್ ಕೂಡ ಪ್ರಿಯಾಂಕಾ ಸಾವ್ರ್ ಇಲ್ಲೇ ಆದರೆ ತಮ್ಮ ಮುಖಾಂತರ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ತಮ್ಮ ಜೊತೆ ನಾವು ಕೂಡ ಬರ್ತೀವಿ ಅಧ್ಯಕ್ಷ ವಸ್ತುರಿ ಮಂತ್ರಿಗಳೇ ಸ್ವಲ್ಪ ಹೆಚ್ಚಿನ ರೈತರ ಬಗ್ಗೆ ಕಾಳಜಿ ವಹಿಸಿ ತೊಳಪ ಐವತ್ತು ಅದು ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಅಲ್ಲಿ ಪ್ರಿಯಾಂಕ ಸಹರು ಮಾಡಿಕೊಟ್ಟು ಕೂಡ ನಾವು ಜಿಲ್ಲೆ ತುಂಬ ಕೂಡ ಹೇಳ್ತೀವಿ ಪ್ರಿಯಾಂಕರು ಕೂಡ ನಮಗೆ ಸಪೋರ್ಟ್ ಮಾಡಿ ಎದುರು ಹೇಳಕ್ ಅಂತ ಮಾತಾಡೋದು ಜಾಸ್ತಿ ಖುಷಿ ಆಗ್ತಾ ಇದೆ ಯಾಕಂದ್ರೆ ಮಾತಾಡಿ ನಮ್ಗೆ ಕೂಡ ಸಪೋರ್ಟ್ ಮಾಡಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ ಯಾಕಂದ್ರೆ ಸುಮ್ ಕುತ್ಕಂದ್ರೆ ಅವ್ರು ಸಪೋರ್ಟ್ ಮಾಡಿ ಅಂತ ನಾನು ಕೂಡ ಅನ್ಕೋತೀನಿ ವಸ್ತುಗಳಿಗೆ ಆಶೀರ್ವಾದ ಈ ಕಡೆ ತಮ್ಮ ಕಡೆ ಕೂಡ ಇರಬೇಕಂತಕ್ಕಂಥ ತಮ್ಮ ಮುಖಾಂತರ ಕೇಳಿ ಬಯಸ್ತಾ ಇದ್ದೇನೆ ಅಧ್ಯಕ್ಷರು ಯಾಕಂತಂದ್ರೆ ಅವತ್ತು ಇವತ್ತು ಹೋರಾಟ ಮಾಡಿದಂತ ಪ್ರಿಯಾಂಕಾ ಸಾಬ್ರು ಶಾಂತ ಪ್ರಕಾಶ್ ಪಾಟೀಲ್ ಸಾಬ್ರು ಕೂಡ ಈ ಹೋರಾಟದಲ್ಲಿ ಇದ್ದರು ನಮ್ಮ ಸರ್ಕಾರ ಇದ್ದಂತ ಮೇಲೆ ಹೆಚ್ಚಿನ ಬೆಲೆ ನಾವು ರೈತರು ಕೊಡಿಸ್ತೀವಿ ಅಂತಕ್ಕಂಥ ಕೂಡ ಪ್ರಿಯಾಂಕಾ ಸಾಬ್ರು ಕೂಡ ಆ ದಿನ ಆ ದಿನ ಮಾತಾಡಿದಂತ ಕೂಡ ಪತ್ರಿಕೆಯಲ್ಲೂ ಕೂಡ ಬಂದಿದೆ ಅಧ್ಯಕ್ಷರೇ ಅದರ ಜೊತೆಯಲ್ಲಿ ಇವತ್ತು ಇವತ್ತು ಎಸ್ ಸಿ ಅನುದಾನ ಅಧ್ಯಕ್ಷರೇ ಇವತ್ತು ನಾವು ಬಜೆಟ್ನಲ್ಲಿ ಮೂವತ್ತೊಂಬತ್ತು ನಲವತ್ತು ಸಾವಿರ ಕೋಟಿ ಇವತ್ತು ಘೋಷಣೆ ಮಾಡಿದ್ದಾರೆ ಆದರೆ ಅಧ್ಯಕ್ಷ ಅದು ಆಗ್ತಕ್ಕಂಥದ್ದು ಗ್ಯಾರಂಟಿಗೆ ಜಾಸ್ತಿ ಹೋಗ್ತಕ್ಕಂಥ ಕೆಲಸ ಇವತ್ತು ಆಗ್ತಿದೆ ಅಧ್ಯಕ್ಷರೇ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಎರಡುನೂರ ಎಂಬತ್ತೆರಡು ಕೋಟಿ ಇವತ್ತು ಗ್ಯಾರಂಟಿ ಉಪಯೋಗ ಆಗಿದೆ ಅಧ್ಯಕ್ಷ ಅದರಲ್ಲಿ ಮತ್ತೆ ಇಪ್ಪತ್ತಾರು ಸಲ ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತ್ ಮೂರು ಕೋಟಿ ರೂಪಾಯಿಗಳಲ್ಲೂ ಎಸ್ಸಿ ಪಿ ಟಿ ಎಸ್ ಅನುದಾನದಲ್ಲಿ ಇವತ್ತು ಗ್ಯಾರಂಟಿಗೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ ಇವತ್ತು ಈಗಾಗಲೇ ಮನೆ ಆರ್ ಪಾಳೀಸ್ ಅವರು ಕೂಡ ಮಾತಾಡಿದ್ರು ಈಗಾಗಲೇ ಪುಟ್ಟಣ್ಣವರು ಕೂಡ ಮಾತಾಡಿದ್ರು ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನಗಳಲ್ಲಿ ಇವತ್ತು ಹೆಚ್ಚಿನ ಬಾವಿಗುಡೆಯದಾಗಿರಬೇಕು ಗಂಗಾ ಕಲ್ಯಾಣ ಆಗಿರಬೇಕು ಅದೇ ರೀತಿ ಅನೇಕ ಯೋಜನೆ ಕೂಡ ಇವತ್ತು ದಲಿತರ ಊನುಗಳಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಆಗಬೇಕು ಎರಡು ವರ್ಷ ಹಿಡಿದು ಯಾವುದೇ ಅನುದಾನ ಬರಲಾರದೆ ಈ ಅನೇಕ ರೀತಿಯಲ್ಲಿ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನಗಳು ಗ್ಯಾರಂಟಿಗೋಸ್ಕರ ಉಪಯೋಗ ಆತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ಹೆಚ್ಚಿಗೆ ಇವತ್ತು ಗ್ಯಾರಂಟಿ ಅನುದಾನಕ್ಕೆ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ಉಪಯೋಗ ಅಂತ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ ಅದ್ರ ಜೊತೆಯಲ್ಲಿ ಇವತ್ತು ಎನ್ ಆರ್ ಟಿ ಸಿ ಎಲ್ಲಿ ಅಧ್ಯಕ್ಷರೇ ಅನೇಕ ಇವತ್ತು ಗಾಮ್ಲಿಂದ ಎಲ್ಲ ಶಾಸಕರ ಅದ್ರ ಮುಂದೆ ನಮ್ಮ ಊರಿಗೆ ಬಸ್ ಬಂದಿಲ್ಲ ಹುಡುಗರು ಹೋಗ್ಲಕ್ ಅನ್ಕೊಲಿಲ್ಲ ಅಂತ ಹೇಳಿ ಅನೇಕ ರೀತಿಯ ತೊಂದರೆ ಕೊಟ್ಟಾಗ ನಾವು ಅಲ್ಲಿ ಹೋಗಿ ಎಂಬಿಗಳನ್ನ ಮಾತಾಡಿದಾಗ ಅವರು ಹೇಳ್ತಾ ಇದ್ದಾರೆ ಅಧ್ಯಕ್ಷ ಮುನ್ನೂರ ಎಪ್ಪತ್ತೊಂದು ಜಿ ಅಡಿಯಲ್ಲಿ ಇಲ್ಲಿವರೆಗೆ ಯಾವುದೇ ನೇಮಕಾತಿಗಳು ಮಾಡಿರೋದಿಲ್ಲ ಕಷ್ಟ ಸದ್ಯದಲ್ಲಿ ಚಾಲಕರ ನಿರ್ಣಯಕ್ಕೆ ಮೂರು ಸಾವಿರ ಕೊರತೆಗಳಿದೆ ಮೆಕ್ಯಾನಿಕಲ್ ಮುನ್ನೂರು ಕೊರತೆ ಇದೆ ಜೂನಿಯರ್ ಅಸಿಸ್ಟೆಂಟ್ ಒಂದೂರ ಐವತ್ತು ಕೊರತೆ ಇದೆ ಕೂಡಲೇ ನೇಮಕಾತಿ ಮಾಡಲು ಸರ್ಕಾರಕ್ಕೆ ತಮ್ಮ ಒತ್ತೆ ಮಾಡುತ್ತೇನೆ ಅಧ್ಯಕ್ಷರೇ ತಾಂತ್ರಿಕ ಸಿಬ್ಬಂದಿಗಳಲ್ಲಿ ಇವತ್ತು ಆರ್ನೂರು ಕೂಡ ತೊಂದರೆ ಇದೆ ಆದರೆ ಮೇಲ್ವಿಚಾರಕರ ಒಂದೂರ ಎಂಬತ್ತಿದೆ ಅಧ್ಯಕ್ಷರು ಇವತ್ತು ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ನಾವು ಬಜೆಟ್ ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲ್ವತ್ತೊಂಬತ್ತು ಕೋಟಿ ಇವತ್ತು ಬಜೆಟ್ ಮಂಡನೆ ಮಾಡ್ರೆ ಗ್ಯಾರಂಟಿಗೋಸ್ಕರ ಐವತ್ತೆರಡು ಸಾವಿರ ಸಾವಿರದ ಮೂರು ಸಾವಿರ ಕೋಟಿ ಬಜೆಟ್ ನಲ್ಲಿ ಮಂಡನೆ ಮಾಡಿ ಅದೇ ರೀತಿಯಲ್ಲಿ ರೈತರ ಗೋಸ್ಕರ ಇವತ್ತು ನಮ್ಮ ದೇಶದ ಬೆನ್ನೆಲ್ಲ ರೈತರಂತಕ್ಕಂಥದ್ದು ಹತ್ತಿದೀವಿ ಇವತ್ತು ನಮ್ಮ ಅನ್ನ ಕೊಡ್ತಕ್ಕಂಥ ರೈತರಂತ ನಾವು ಹೇಳ್ತಾ ಇದ್ದೇವೆ ಅಧ್ಯಕ್ಷರೇ ಇವತ್ತು ರೈತರಿಗೋಸ್ಕರ ಒಂದು ವಿಶೇಷ ಪ್ಯಾಕೇಜ್ ಅನ್ನೋದನ್ನ ಬಿಡುಗಡೆ ಮಾಡ್ಬೇಕು ಒಂದ ಐವತ್ ಸಾವಿರ ಕೋಟಿ ಗ್ಯಾರಂಟಿ ಯಾರು ಕೊಟ್ಟರು ಅದಕ್ಕಿಂತ ಹೆಚ್ಚಿಗೆ ಇವತ್ತು ಇಡೀ ದಿನ ರೈತರು ತಮ್ಮ ಹಗಲು ರಾತ್ರಿ ದುಡ್ಡು ಇವತ್ತು ಕರೆಂಟ್ ಕೂಡ ಅವ್ರಿಗೆ ತೊಂದರೆ ಇದೆ ಅಂತಕ್ಕಂಥ ಗೊತ್ತಿದೆ ಇವತ್ತು ಬೆಳಗ್ಗೆ ನಸಿನ ಮೂರು ಗಂಟೆ ನಾಲ್ಕು ಗಂಟೆ ಕರೆಂಟ್ ಕೊಡ್ತಾರೆ ಅವ್ರು ಹೋಗಿ ಆಟ ಪಟ್ಟಿಗೆ ನೀರು ಬಿಡ್ಲಿಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ಇವತ್ತು ರೈತರಿಗೋಸ್ಕರನೇ ತೊಗರಿ ಬೆಲೆ ಕಮ್ಮ ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಯಾಕೆ ಒಂದು ಎಕರದಲ್ಲಿ ಒಂದೆರಡು ಚಿಲೋನು ಈ ವರ್ಷ ತೊಗರಿ ಬೆಳೆದಿಲ್ಲ ಇವತ್ತು ತೊಗರಿಯ ಕಲಬುರಗಿ ಜಿಲ್ಲೆ ತೊಗರಿ ನಾಡು ನೋಡುವಂತಕ್ಕಂಥ ಕೂಡ ಇಡೀ ರಾಜ್ಯದಲ್ಲಿ ಗೊತ್ತಿದಂತ ವಿಷಯ ಅಧ್ಯಕ್ಷರೇ ಅದಕ್ಕೋಸ್ಕರ ತಮ್ಮ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ವಿಶೇಷವಾಗಿ ಇವತ್ತೊಂದು ಒಂದ್ ಐವತ್ತರವತ್ತು ಸಾವಿರ ಕೋಟಿ ರೈತರಿಗೋಸ್ಕರನೇ ಪ್ಯಾಕೇಜ್ ಮಾಡಿ ಒಂದು ಎಕರೆಗೆ ಐವತ್ತು ಸಾವಿರ ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಇವತ್ತು ರಾತ್ರಿಗಳು ಕೂಡ ರೈತರು ಹೋರಾಟ ಮಾಡ್ತಾ ಇದ್ದಾರೆ ದಿನನಿತ್ಯ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೊತಾರೆ ಒಂದ್ ತಿಂಗಳಲ್ಲಿ ಒಂಬತ್ತು ಜನ ರೈತರು ಇವತ್ತು ಮಾಡ್ಕೊಂಡ್ರೆ ಅಧ್ಯಕ್ಷ ಒತ್ತಾಯ ಮಾಡ್ತಾ ಇದ್ದೀನಿ ಹೆಚ್ಚಿನ ಅನುದಾನಗಳಲ್ಲಿ ಇವತ್ತು ರೈತರಿಗೋಸ್ಕರ ಬಜೆಟ್ನಲ್ಲಿ ಕೂಡ ಇಟ್ಟು ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಒಳ್ಳೇದಾದಂತ ರೀತಿ ಆಗ್ಬೇಕು ಅಂತಕ್ಕಂಥ ಮುಖಾಂತರ ಬಯಸ್ತಾ ಇದ್ದೀನಿ ಎಸಿ ಪಿ ಟಿ ಎಸ್ ಇನ್ನೊಂದು ಸತ್ತಿ ಕೂಡ ಲಾಸ್ಟ್ ಮಾತಾಡ ಮುಗಿಸ್ತೀನಿ ಅಧ್ಯಕ್ಷ ಇವತ್ತು ನಮ್ಗೆ ಎರಡು ವರ್ಷ ಹೇಳಿದ್ರೆ ಯಾವುದೇ ಎಸಿಪಿಎಸ್ ಅನುದಾನ ಕೂಡ ಬಂದಿಲ್ಲ ಅಧ್ಯಕ್ಷರೇ ಇವತ್ತು ನಾವು ಕೂಡ ರಿಸರ್ವ್ ಕಾನ್ಸ್ ಗೆದ್ದಂತರು ದಲಿತ ಊಣಿಗೆ ಹೋದರು ತೂರು ಅಧ್ಯಕ್ಷರು ಏನು ಅಭಿವೃದ್ಧಿ ಇಲ್ಲ ಗಂಗಾಕರಣ ಬೋರ್ವ ಇಲ್ಲ ಬಾಮಿಗಳಿಲ್ಲ ರೋಡ್ಸ್ ಇಲ್ಲ ಯಾವ್ದು